ಫಸ್ಟ್ ವೀನಸ್ ಪಿಕ್ಚರ್ಸ್ ಅವರ ಮೂರನೇ ಸಿನಿಮಾ ಇದು. ಫಸ್ಟು ಟಗರು, ಆಮೇಲೆ ಸಲಗ, ಇವಾಗ HalkaDon. ಸೊ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ಶ್ರೀಕಾಂತ್ಗೆ ಒಳ್ಳೇದಾಗಲಿ. ಪ್ರಮೋದ್ ಜೊತೆಲಿ ಅಮೃತ ಅಯ್ಯಂಗಾರ್ ಹಾಗೂ ಜ್ಯೋತಿಯವರು, ಆ, ಸಾಯಿ ಕುಮಾರ್ ಆ, ಒಂದು ಕ್ಯಾಮಿಯೋ ರೋಲ್ ಮಾಡ್ತಾ ಇದ್ದಾರೆ. ಭಾಳ ಖುಷಿಯಾದ ವಿಷಯ. ಆ್ಯಂಡ್ ಇವತ್ತು ಫಿಫ್ಟಿ ಫಿಫ್ಟಿ ಇಯರ್ಸ್ ಆಗಿದೆ ಸಾಯಿ ಕುಮಾರ್. ಭಾಳ ಖುಷಿ ಆಗುತ್ತೆ, ಯಾಕಂದ್ರೆ ಇವಾಗ ತಾನೇ ನಾವು ಒಂದು ಲಾಸ್ಟ್ ವೀಕ್ ಒಂದು ಒಂದು ಶೆಡ್ಯೂಲ್ ಮುಗಿಸ್ದು ಬೈಲ್ಸ್ ಪಿಕ್ಚರ್ದು, ನಾನು, ಸಾಯಿ ಕುಮಾರ್ ಹಾಗೂ ಜಯರಾಮ್ ಅವರು. ಆ ಒಂದು ವಾರ ನಮಗೆ ಹೆಂಗಿತ್ತು ಅಂದರೆ, ಒಂದು ತಿರ್ಗಿ ಹಳೆ ನೆನಪುಗಳು, ಆ, ಮುದ್ದಿನ ಕಣ್ಮಣಿ ಹಾಗೂ ಎ ಕೆ ಫಾರ್ಟಿ ಸೆವೆನ್, ನಾ ನೆನಪುಗಳೆಲ್ಲ ಮೆಲುಕಾಗ್ತಾ ಆ ಏಳು ದಿನ ಹೆಂಗೋಯ್ತು ಅಂತ ಗೊತ್ತಿಲ್ಲ. ಶೂಟಿಂಗ್ ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ನೀವು ಅವ್ರ ಜೊತೆ ವರ್ಕ್ ಮಾಡಬೇಕಂದ್ರೆ ಖುಷಿ ಆಗುತ್ತೆ. ಆ್ಯಂಡ್ ಜಯರಾಮ್ ಅವರು ಎಲ್ಲರೂ ಇರ್ಬೋದು. And it's honour to work with him. And ಒಳ್ಳೆ ವಾಯ್ಸ್ ಅವ್ರಿಗೆ ಅವಾಗಿದ್ದ. ಆ್ಯಂಡ್ ಅವ್ರ ಇಡೀ ಫ್ಯಾಮಿಲಿ ಈ ಸಿನಿಮಾ ರಂಗಕ್ಕೆ ಮುಡುಪಾಗಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಅವ್ರ ಬ್ರದರ್ಸ್ ಇರ್ಬೋದು, ತಾಯಿ, ಅವ್ರ ಫಾದರು, ಅವ್ರ ಮಗ ಇವಾಗ I think amazing. ಅವ್ರ ಮಗ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿ ಬರ್ತಾ ಇದ್ದಾರೆ. ಆ್ಯಂಡ್ ನಮ್ಗೆ ಭಾಳ ಖುಷಿ ಆಯ್ತು ಇವತ್ತು ಫಿಫ್ಟಿ ಇಯರ್ಸ್ ನಾನು ಫೆಲಿಸಿಟೇಟ್ ಮಾಡೋದು. ಅವ್ರು ಇನ್ನೂ ಹಂಡ್ರೆಡ್ ಇಯರ್ಸ್ ಆಗಲಿ, ಅದು ಆ ಹಂಡ್ರೆಡ್ ಇಯರ್ಸ್ಗೆ ನಾನು ಇರಲಿ ವಿಶ್ ಮಾಡೋಕ್ಕೆ ಅಂತ ಒಂದು ಆಸೆ. ಅದು ಈಗ ಗೊತ್ತಿಲ್ಲ ಹೆಂಗೆ ಅಂತ, ಬಟ್ ಆದ್ರೂ ಒಂದು ಆಸೆಯಲ್ಲಿ ಹೇಳ್ಬಿಡ್ತೀನಿ, ಫ್ಲೋಲ್ಲಿ ಹೇಳ್ಬಿಡ್ತೀನಿ. ಸೊ ಇವತ್ತು ಅರವತ್ತ್ಮೂರು ಪ್ಲಸ್ ಫಿಫ್ಟಿ ಅಂದರೆ ಇನ್ನೊಂದು ನೂರತ್ತು ವರ್ಷ ಆ ದೇವರ ಆಶೀರ್ವಾದ ಕೊಟ್ಟರೆ ಇರೋಣ. ಇದಕ್ಕೆ ನಾವು ನೀವೆಲ್ಲರೂ ಇರೋಣ, ಸೇಮ್ ಟೀಮೇ ಇರಲಿ, ಅದೇ ಅದೇ ಯಂಗಾಗಿರಲಿ ಎಲ್ರೂ. ಯಂಗಂಗೆ ಇರೋದು ಬೇಡ, ಯಂಗಾಗಿರಲಿ ಅಂತ ನಾನು ಕೇಳ್ತೀನಿ. ನಾನು ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತೀನಿ. All the best, good luck. ಛಲ ಅಂತ ಛಲ ಅವರೇ, ಆಲ್ the best. ಅವ್ರ ಹೆಸರಲ್ಲಿ ಆ ಛಲ ಇದೆ. I think ಈ ಛಲದಲ್ಲಿ ಮಾಡ್ತಾರೆ ಈ ಸಿನಿಮಾನ. ಒಳ್ಳೇದಾಗಲಿ, ಜೈ ಹಿಂದ್.
Thank you, thank you so much Shivanna. Geetha ma'am, best wishes ನಿಮ್ಮ ಕಡೆಯಿಂದ ಒಂದು ಲೈನ್ ಏನಾದರೂ ಪ್ಲೀಸ್.